ಸಕಲೇಶಪುರ ರೋಗಗಳ ಹಾಟ್ಸ್ಪಾಟ್ ಆಗಿರುವ ಪಟ್ಟಣದ ಕಾರ್ ಪಾರ್ಕಿಂಗ್. ಸಕಲೇಶಪುರ ಪಟ್ಟಣದ ಹೃದಯ ಭಾಗದಲ್ಲಿರುವ ಸಾರ್ವಜನಿಕ ಶೌಚಾಲಯದ ಪಿಟ್ಗುಂಡಿ ಕಲುಷಿತ ನೀರು ಹಾಗೂ ಪಾರ್ಕಿಂಗ್ನವರೆಗೂ ಹರಿಯುತ್ತಿದ್ದು, ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಇಲ್ಲಿ ಪ್ರತಿದಿನ ಸಾವಿರಾರು ಸಾರ್ವಜನಿಕರು ಈ ಮಾರ್ಗದಲ್ಲಿ ಓಡಾಡುತ್ತಿದ್ದು, ಕೊಚ್ಚೆ ನೀರು ಹಾಗೂ ಧೂಳಿನಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಪರಿಸ್ಥಿತಿ ನಿರ್ಮಾಣಗೊಂಡಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಆಗ್ರಹಿಸಿದೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರೈತ ಘಟಕ ಅಧ್ಯಕ್ಷರಾದ ವಸಂತ್ ಕುಮಾರ್ ಮಾತನಾಡಿ, ಈ ಭಾಗದಲ್ಲಿ ರೋಗಗಳು ಉದ್ಭವಿಸುವ ತಾಣವಾಗಿದ್ದು, ಪರಿಸರ ಮಾಲಿನ್ಯದಿಂದ ಕೂಡಿರುವ ಪ್ರದೇಶವಾಗಿದ್ದು, ಇಲ್ಲಿ ರಾತ್ರಿ ಹೊತ್ತು ಪುಡಾರಿಗಳು ಕುಡಿದು ಬಾಟಲಿ ಎಸೆದು ಮಲಮೂತ್ರ ವಿಸರ್ಜನೆ ಮಾಡಿರುವುದಲ್ಲದೆ ರಾತ್ರಿ ಹೊತ್ತು ಅನೈತಿಕ ಚಟುವಟಿಕೆಗಳ ತಾಣವೂ ಕೂಡ ಆಗಿದೆ. ಅಲ್ಲದೆ ಶೌಚಾಲಯದ ಪಿಟ್ ಗುಂಡಿ ನೀರು ಕಾರ್ ಪಾರ್ಕಿಂಗ್ ಕಡೆ ತುಂಬಿ ಹರಿಯುತ್ತಿದ್ದು, ಪಕ್ಕದಲ್ಲಿಯೇ ಉಪ ಆಹಾರ ಕೈಗಾಡಿ, ಪಾನಿಪುರಿ ಅಂಗಡಿ, ಟೀ ಕಾಫಿ ಅಂಗಡಿಗಳಿದ್ದು, ಇಲ್ಲಿ ಟೀ ಕಾಫಿ ಹಾಗೂ ಆಹಾರ ಸೇವಿಸಲು ಬಂದಂತಹ ಸಾರ್ವಜನಿಕರಿಗೆ ರೋಗಗಳು ಹರಡುವ ಸಾಧ್ಯತೆ ಇದ್ದು, ಕೂಡಲೇ ಸಂಬಂಧಪಟ್ಟ ಪುರಸಭೆ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಪಕ್ಕದಲ್ಲಿಯೇ ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಕೂಡ ಇದ್ದು, ಪುರಸಭೆ ಅಧಿಕಾರಿಗಳು ಕಂಡು ಕಾಣದಂತೆ ಕಣ್ಣು ಮುಚ್ಚಿ ಕುಳಿತಿರುತ್ತಾರೆ ಎಂದು ಆಗ್ರಹಿಸಿರುತ್ತಾರೆ. ಪುರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಪಟ್ಟಣದ ಹೃದಯ ಭಾಗದಲ್ಲಿರುವ ಕಾರ್ ಪಾರ್ಕಿಂಗ್ ಸುತ್ತಮುತ್ತ ಸ್ವಚ್ಛತೆ ಹಾಗೂ ಶೌಚಾಲಯದ ಸ್ವಚ್ಛತೆಗೆ ಮುಂದಾಗದಿದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಆಗ್ರಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಂಡ ಶೌಚಾಲಯಕ್ಕೆ ಬಳಸುವ ನೀರಿನ ತೊಟ್ಟಿಯನ್ನ ಗಮನಿಸಿದಾಗ ತೊಟ್ಟಿ ಒಳಗೆ ಕ್ರಿಮಿ ಕೀಟಗಳು ಸತ್ತು ಹೋಗಿರುವುದು ಕಂಡು ಬಂದಿದ್ದು, ಕೂಡಲೇ ತೊಟ್ಟಿಯ ನೀರನ್ನ ಖಾಲಿ ಮಾಡಿ ತೆರೆದ ಬಾವಿಯಂತೆ ಇರುವ ತೊಟ್ಟಿಗೆ ಜಾಲರಿ ಅಳವಡಿಸಿ ಎಂದು ಪಟ್ಟು ಹಿಡಿದ್ರು. ಇಲ್ಲವಾದಲ್ಲಿ ಯಾರಾದರೂ ವಯೋವೃದ್ಧರು ಅಥವಾ ಮಕ್ಕಳು ಈ ಟ್ಯಾಂಕಿನಲ್ಲಿ ಬಿದ್ದು ಸಾವು ನೋವು ಸಂಭವಿಸುವ ಮುಂಚೆ ಎಚ್ಚೆತ್ತುಕೊಳ್ಳಬೇಕೆಂದು ಪುರಸಭೆ ಅಧಿಕಾರಿಗಳಿಗೆ ಹಾಗೂ ಪುರಸಭೆ ಅಭಿಯಂತರರಿಗೆ ತರಾಟೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ತಾಲೂಕು ರೈತ ಘಟಕ ಅಧ್ಯಕ್ಷರಾದ ವಸಂತ್ ಕುಮಾರ್ ಬೊಮ್ಮನಕೆರೆ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಜಯಕುಮಾರ್, ತಾಲೂಕು ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಸಂಗ್ರಾಮ್ ಹೊಡಚಳ್ಳಿ, ತಾಲೂಕು ಕಾರ್ಯದರ್ಶಿಗಳಾದ ನವೀನ್, ಉಪಾಧ್ಯಕ್ಷರಾದ ಸುನಿಲ್ ಹಾನುಬಾಳು, ಹೋಬಳಿ ಘಟಕದ ಯುವ ಅಧ್ಯಕ್ಷ ಆದರ್ಶ್, ರೈತ ಘಟಕದ ಉಪಾಧ್ಯಕ್ಷ ಪ್ರವೀಣ್, ಯೋಗೇಂದ್ರ ನೆಲಗಳ್ಳಿ, ಮಂಜುನಾಥ್ ಉದಯವರ ಸೇರಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆಯ ಇತರೆ ಪದಾಧಿಕಾರಿಗಳು ಹಾಜರಿದ್ದರು.
ತಾಲೂಕಲ್ಲಿ ನಾನು ಸತತವಾಗಿ 35 ವರ್ಷಗಳಿಂದ ನಾನು ಸಕಲೇಶಪುರ ಬಸ್ ಸ್ಟ್ಯಾಂಡನ್ನು ಹೊಡೆದಕ್ಕೆ ನಾವು 45 ಜನ ನಮ್ಮನ್ನು ಜೈಲಿಗಟ್ಟಿದ್ವಿ. ಅವತ್ತಿಂದ ಇವತ್ತವರೆಗೂ ಸಕಲೇಶಪುರದಲ್ಲಿ ನಮ್ಮ ಏನು ಇವತ್ತು ಈ ಶೌಚಾಲಯ ಇದೆ, ಇದು ನಮಗೆ ತವರು ಮನೆ ಆದಂಥ ಒಂದು ತಾಲೂಕು ಆಫೀಸ್ ಸಿಕ್ಕಿದೆ. ಇದನ್ನು ಒಡೆದು ಒಂದು ನಮ್ಮ ಗ್ರಾಮದ ಅಥವಾ ನಮ್ಮ ತಾಲೂಕಿನ ಎಲ್ಲ ಇವ್ರದ್ದು ಒಂದು ಪಾರ್ಕಿಂಗ್ ಮಾಡ್ತೀವಿ ಅಂತೇಳಿ ಒಂದು ಮಾಡಿ ಇವತ್ತು ಈ ಪರಿಸ್ಥಿತಿಯಾಗಿದೆ. ಅದರೊಳಗಡೆ ಕೊಳಚೆ ನೀರು ಅಥವಾ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಅಥವಾ ಅಲ್ಲಿ ಕೈ ತೊಳೆ ಅದರೊಳಗಡೆ ಹಲವಾರು ಹೆಗಣಗಳು ಇರ್ಬೋದು, ಇದು ಎಲ್ಲ ನೀರು ಪಾಯ್ಸನ್ ಆಗ್ತಾ ಇದೆ. ಅದನ್ನು ನಮ್ಮ ಪಟ್ಟಣ ಪಂಚಾಯಿತಿಯವರಿಗೆ ಹಲವಾರು ಸತಿ ನಾವು ರಕ್ಷಣೆ ವೇದಿಕೆ ನಾರಾಯಣಗೌಡರ ಬಣದಿಂದ ತುಂಬ ಸತಿ ಮನವಿ ಮಾಡಿದ್ದೀವಿ. ಆದರೂ ಕೂಡ ಅವರು ಎಚ್ಚೆತ್ತುಕೊಳ್ಳದೆ ಇಂಥ ಒಂದು ದುರ್ವಾಸನೆ ಒಳಗಡೆ ನಮ್ಮ ಗ್ರಾಮದ ಅಥವಾ ನಮ್ಮ ತಾಲೂಕಿನ ಜನ ತುಂಬ ಇಲ್ಲಿರೋಂಥ ಅಂಗಡಿ ಮಳಿಗೆಗಳು ಇರ್ಬೋದು, ಪಾನಿಪುರಿ ಅಂಗಡಿಗಳನ್ನ ಇಟ್ಟು ರಾತ್ರಿ ಅಥವಾ ಸಮಯ 6 ಗಂಟೆಯಿಂದ ಇಲ್ಲಿ ಬಂದು ಎಲ್ಲರೂ ನಮ್ಮದು ಇದು ಇರ್ಬೋದು, ತಾಲೂಕಿನ ಒಳಗಡೆ ಇರೋಂಥ ಹಳ್ಳಿಗಳಿಗೆ ಹೋಗೋಂಥ ಜನಗಳು ಸಮೇತ ಇಲ್ಲಿ ಬಂದಂಥ ಫುಡ್ಗಳನ್ನ ತಿಂತಾರೆ. ಇಲ್ಲಿ ವ್ಯವಸ್ಥೆ ತುಂಬ ಹದಗೆಟ್ಟಿದೆ. ಇದನ್ನು ಯಾವುದೇ ನಮ್ಮ ತಾಲೂಕು ಆಡಳಿತದವರಿಗೆ ಎಚ್ಚೆತ್ತಿದ್ರು ಕೂಡ ಇವತ್ತಿನವರೆಗೂ ಕೂಡ ಯಾವುದೇ ಒಂದು ಕ್ರಮ ಕೈಗೊಂಡಿಲ್ಲ. ಇದ್ರ ಬಗ್ಗೆ ನಾವು ಸತತವಾಗಿ ಹೋರಾಟ ಮಾಡಬೇಕು ಅಂತೇಳಿ ಇವತ್ತು ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಕರೆದ್ರೂ ಕೂಡ ಇವತ್ತು ಇಲ್ಲಿ ಯಾರೂ ಬಂದಿಲ್ಲ. ಇದಕ್ಕಾಗಿ ನಾವು ಅವ್ರು ಬರೋವರೆಗೂ ನಾವು ಇಲ್ಲಿ ಪ್ರತಿಭಟನೆ ಮಾಡಬೇಕು ಅಂತೇಳಿ ನಾವು ನಾರಾಯಣಗೌಡರ ಬಣದಿಂದ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ.
ಹೆಸರು ಸರ್? ಹೆಸರು?
ಯೋಗೇಂದ್ರ, ಹಾನ್ಬಾಳ್ ಹೋಬಳಿದು ರೈತ ಮೋರ್ಚಾ ಅಧ್ಯಕ್ಷ. ಸತತ ಹೆಚ್ಚು ಕಡಿಮೆ ಅಂದ್ರೆ ಒಂದು ವರ್ಷದ ಮಳೆ ನೀರಿನಿಂದಲೂ ಇಲ್ಲಿ ಕೊಳಚೆ ನೀರು, ಶೌಚಾಲಯದ ನೀರು ಇಲ್ಲಿ ಬಂದು ಹರಿದು ಹೋಗ್ತಾ ಇದೆ. ಇಲ್ಲಿ ತಂದ್ಬಿಟ್ಟು ವೆಹಿಕಲ್ಗಳನ್ನ ನಮ್ಮ ನಾಗರಿಕ ತಂದು ನಿಲ್ಲಿಸ್ತಾ ಇದ್ದಾರೆ. ಇದುವರೆಗೂ ಯಾವುದೇ ಒಂದು ಕಸ ಆಗಲಿ ಅಥವಾ ಇಲ್ಲಿ ಅನೇಕ ಚಟುವಟಿಕೆಗಳು ಸಮೇತ ನಡೀತವೆ. ಬಾಟ್ಲಿಗಳು ನೋಡಿ, ತುಂಬಾ ಬಾಟ್ಲಿಗಳು ಬಿದ್ದಿದ್ದಾವೆ. ಎಲ್ಲ ಪ್ರತಿಯೊಂದು ಅನೇಕ ಚಟುವಟಿಕೆಗಳು ಈ ನಮ್ಮ ತಾಲೂಕಿನ ತವರು ಮನೆ ಆದಂಥ ತಾಲೂಕು ಆಫೀಸಲ್ಲಿ ಅಂತ ಒಡೆದಂಥ ಜಾಗದಲ್ಲಿ ನಡೀತಾ ಇದೆ. ಇದ್ರ ಬಗ್ಗೆ ಕೂಡಲೇ ಖಂಡನೆ ಮಾಡಲಿಲ್ಲ ಅಂತಂದ್ರೆ ನಾವು ಕೂಡಲೇ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಉಗ್ರ ಹೋರಾಟ ಮಾಡಲಿಕ್ಕೆ ತಯಾರಿದ್ದೀವಿ. ಈಗ ಅಧಿಕಾರಿಗಳು ಇಲ್ಲಿ ಬರ್ಬೇಕು. ಈಗ
ನನ್ನ ತಾಲೂಕು ಸಾರ್ವಜನಿಕರಿಗೆ ಒಂದು ಕಿವಿಮಾತನ್ನ ಹೇಳಿ ಬಯಸ್ತಾ ಇದ್ದೇನೆ. ಇದೊಂದು ಶೌಚಾಲಯ ಇದೆ ಸ್ವಾಮಿ, ಅಲ್ಲಿ ಬಂದಿದ್ದು ರಿಸರ್ಚ್ ಆಗಿರ್ಬೋದು, ಯಾವುದೇ ಒಂದು ನೀರಿನ ನೋಡಿ ಅಲ್ಲಿ ಹೋಗ್ತಾ ಇದೆ, ಶೌಚಾಲಯದಲ್ಲಿ ಎಲ್ಲ ಹೊಡೆದ್ಬಿಟ್ಟು ಇಲ್ಲಿ ಹೋಗ್ತಾ ಇದೆ. ಸಕಲೇಶಪುರದಲ್ಲಿ ಇವತ್ತು ರಾಜಕಾರಣಿಗಳು ಅಧಿಕಾರಿಗಳಿಗೆ ಬಗ್ಗೆ ಹಿಡಿತಾ ಇದಾರೋ ಅಥವಾ ಅಧಿಕಾರಿಗಳು ರಾಜಕಾರಣಿಗಳಿಗೆ ಬಗ್ಗೆ ಹಿಡಿತಾ ಇದಾರೋ ಅದು ನನ್ನ ತಾಲೂಕು ಜನಗಳಿಗೆ ಅರ್ಥ ಆಗ್ಬೇಕು. ಇವತ್ತು ಅಧಿಕಾರಿಗಳಿಗೆ ಇವಾಗಲೇ ಕುಮಾರ್ ಅವರು ಕಾಲ್ ಮಾಡಿದ್ದಾರೆ, ಅವ್ರು ಬರ್ಬೇಕು. ಬರಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಇಷ್ಟು ಜನ ಬರಲ್ಲ, 200 ಜನ ಬಂದು ಮುತ್ತಿಗೆ ಹಾಕ್ತೀವಿ, ಎಚ್ಚರಿಕೆ ಇರ್ಬೇಕು. ಶಾಸಕರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ರೆ, ಸ್ವಾಮಿ ಇದನ್ನೆಲ್ಲ ಬಂದು ಸ್ವಲ್ಪ ಪರಿಶೀಲನೆ ಮಾಡಿ ಸ್ವಾಮಿ. ತುರ್ತು ಸಭೆ ಕರೀರಿ ಅಧಿಕಾರಿಗಳನ್ನ. ಅಧಿಕಾರಿಗಳು ನಿಮ್ಮ ಹಿಡಿತದಲ್ಲಿ ಇರಬೇಕು, ಅಧಿಕಾರಿಗಳು ಹಿಡಿತದಲ್ಲಿ ನೀವಿರಬಾರ್ದು. ನಾನು ಇಷ್ಟೊಂದು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಏನಾದರೂ ಇದನ್ನು ಸರಿಪಡಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಬೀಗ ತಗೊಂಡದ್ರ ಸಮೇತ ಬರ್ತೀವಿ. ನಮ್ಮ ರಕ್ಷಣಾ ವೇದಿಕೆ ಎಲ್ಲ ಕಾರ್ಯಕರ್ತರು, ನಾನೊಬ್ಬ ಇವತ್ತು ಕಾರ್ಯಕರ್ತನಾಗಿ ಮಾತಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರವೇ.